ಹಾಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಮುರಳಿ ಮೋಹನ್ ಅವರ ಮಗನಾದ ಪಂಕಜ್ ಅವರದ್ದು ಹುಟ್ಟುಹಬ್ಬ. ಪಂಕಜ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Wish happy birthday Pankaj, God bless you. ನನ್ನ ಮಗನಿಗೆ ವಿಶ್ ಮಾಡಿದ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ರಘುಣ್ಣ, ಇದ್ಯಾಕೆ ರಘುಣ್ಣ ಹಿಂಗೆ ಕೂತ್ಕೊಂಡಿದ್ಯಾ? ಹಾಂ, ಇವತ್ತು ಕನಕ ಜಯಂತಿ ಅಲ್ವಾ, ರಜೆ ಇದೆ, ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ ಬಾಣ. ಸರಸ್ವತಿನೂ ಕರ್ಕೊ ಹೋಗೋಣ. ಇಲ್ಲ ರೂಪ, ನಾನೆಲ್ಲೂ ಹೊರಗಡೆ ಬರಲಿಲ್ಲ, ಯಾಕೋ ನನಗೆ ಮನ್ಸು ಸರಿ ಇಲ್ಲ. ಯಾಕೆ ರಘುಣ್ಣ, ಏನಾಯ್ತು? ಅಮ್ಮನೇನೆ ಏನೋ ಬೈದ್ಲು ಅಂತ ಅಂದ್ಬಿಟ್ಟು ಸರಸ್ವತಿ ಕೋಪ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿದ್ದಳು ರೂಪ. ಎಷ್ಟು ಕರೆದ್ರು ಬರ್ತಾ ಇಲ್ಲ. ಇದೇನು ರಘುಣ್ಣ ಹಿಂಗೆ ಹೇಳ್ತಾ ಇದ್ರಾ? ಸರಸ್ವತಿ ಕೋಪ ಮಾಡ್ಕೊಂಡು ಹೋಗುವಂಥದ್ದು ಅಮ್ಮನ ಯಾಕೆ ಬೈಯಕ್ಕೆ ಹೋಗಿದ್ದು? ಅವಳಿಗೇನು ಗೊತ್ತಾಗಲ್ಲ ಅಂತ ಗೊತ್ತು ತಾನೇ? ಹಾಂ, ಅವತ್ತು ರುದ್ರ ಹೇಳ್ನಲ್ಲ ಮದುವೆ ಆಗೋಗ, ಹ್ಮ್, ರಘು ಸರಸ್ವತಿ ಅಕ್ಕನಿಗೆ ಏನು ಗೊತ್ತಾಗಲ್ಲ, ಹುಷಾರಾಗಿ ನೋಡ್ಕೊಬೇಕು ಅಂತ. ನೀನು ಯಾಕೆ ಅಮ್ಮನ ಹತ್ರ ಏನು ಹೇಳಿಲ್ಲ ನೀನು? ಹಾಂ, ಏನೋ ಆ ಥರದ್ದೇನೋ ಆಗಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನು ಅದ್ರ ಕಡೆ ಗಮನ ಕೊಡಲಿಲ್ಲ. ನೆನ್ನೆ ಇಪ್ಪತ್ತು ಕೆ ಜಿ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡಿಬಿಟ್ಟವಳೆ, ಅಮ್ಮನ ಕೋಪ ಮಾಡ್ಕೊಂಡು ಬೈದ್ಬಿಟ್ಟವಳೆ. ಆಮೇಲೆ ಬಾವಿ ಹತ್ರ ಎಲ್ಲ ಹೋಗಿ ಕೂತ್ಕೊಂಡಿದ್ಲು, ಸಮಾಧಾನ ಮಾಡಿ ಕರ್ಕೊಂಬಂದಿದ್ದಾಯ್ತು. ಇವಾಗ ಹೋಗಿ ಅವ್ರ ಅಮ್ಮನ ಕೇಳಿದ್ರೆ ಅವ್ರ ಅಮ್ಮ ನಾನು ಕಳ್ಸಲ್ಲ ಅಂತ ಹೇಳ್ತಾವಳೆ. ನಮ್ಮ ಮಾವನ ಹತ್ರ ಮಾತಾಡ್ದಾ? ಇಲ್ಲ ರೂಪ, ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮಾವನ ಹತ್ರ ಹೋಗಿ ಕೇಳೋಕೆ ಬೇಜಾರು, ಇಂಥದನ್ನೆಲ್ಲ ಅವ್ರವ್ರಿಗೂ ಯಾಕೆ ತಗೊಂಡು ಹೋಗ್ಬೇಕು ಅಂತ ನಾನು ಸುಮ್ಮನೆ ಅದೇ. ಅವರು ಹೇಳ್ದಂಗಿಲ್ಲ, ಹೇಳಿಲ್ಲ ಅನ್ಸುತ್ತೆ ಅವ್ರ ಮಾವನ್ಗೆ. ಸರಿ ಇರು, ನಾನು ರುದ್ರನ್ ಕರ್ಕೊಂಡು ಒಂದ್ಸರಿ ಅವ್ರ ಮನೆಗೆ ಹೋಗಿ ಬರ್ತೀನಿ. ಹೌದಾ, ಹೋಗಿ ಕರೆದ್ರೆ ಬರ್ತಾಳೆ ಅಂತೀಯ ರೂಪ? ಪ್ರಯತ್ನ ಪಡ್ತೀನಿ ಇರೋಣ, ರುದ್ರನ್ ಕರ್ಕೊಂಡು ಹೋಗಿ ಬರ್ತೀನಿ ನಾನು. ಹ್ಞೂ ಸರಿ ರೂಪ, ಆಯಿತು. ಇದ್ಯಾಕೆ ಇವ್ನು ಕೂತವನೆ ಮಕ್ಕ ಹಿಂಗೆ ಇಕ್ಕೊಂಡು ಬಾಯ್ಗದ್ಮೇಲೆ? ಏನಪ್ಪ ರಘು, ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ? ಇವತ್ತೇನು ಸ್ಕೂಲ್ಗೆ ಹೋಗಿಲ್ಲೇನಾ? ಇಲ್ಲ ಆಂಟಿ, ಹೋಗಿಲ್ಲ. ಏನ್ ಮಾಡ್ತಾಳೆ ನಿಮ್ಮ ಅಮ್ಮನ? ಇನ್ನೇನ್ರೇನ್ ಮಾಡ್ತಾವಳೆ? ಎಲ್ಲ ಒಳಗಡೆ ಅವ್ರ ಆಂಟಿ ಟಿಫನ್ ಏನೋ ಮಾಡ್ತಾ ಇರ್ಬೇಕು. ಅಯ್ಯೋ, ನನ್ಗೂ ತಿಳಿಯೋದು ಬಿಡಪ್ಪ, ನಿಮ್ಮ ಮನೆ ಕಿತ್ಲಾಡಿರೋದು ನಂಗೂ ತಿಳಿಯೋದು. ನೀನೇನು ಒಳಗವ್ರೆ ಅಂತ ಹೇಳ್ತಾ ಇದ್ಯಾ? ಅದೇನೋ ಸರಸ್ವತಿನ ಬೈದ್ಲಂತೆ ಕಾಮಾಕ್ಷಮ್ಮನ, ಅದಕ್ಕೆ ಮುಂದ್ಕೊಂಡು ಅವ್ರ ಮನ್ಕೋಗೋಳಂತೆ. ಆ ಮನೆ ಮೇಕ ಒಂದು ಮಾತು ಬರ್ತದೆ, ಒಂದು ಮಾತು ಓದ್ತದಪ್ಪ, ಅದಕ್ಕೆ ಕಾಪ್ ಮಾಡ್ಕೊಂಡು ಊಟದ ಮನ್ಕೋಗ್ಬಿಡದ ಸರಸ್ವತಿ. ನಾನು ಆವತ್ತು ಹೇಳಿಲ್ಲ ಹುಡುಗಿ ಪೆದ್ದ ಹುಡುಗಿನೋ ಮಾಡ್ಕೊಂಬೇಡ, ಅವಳಿಗೇನು ತಿಳಿಯಲ್ಲ ಮಾಡಲ್ಲ ಅಂತ. ನೀನ್ ನನ್ನ ಮಾತು ಕೇಳೇ ಇಲ್ಲ. ಆಂಟಿ ಸರಿ ಹೋಗುತ್ತೆ ಬಿಡಿ, ಒಂದ್ ಸ್ವಲ್ಪ ದಿವಸ ಅಲ್ಲಿ ಇರ್ತಾಳೆ, ಆಮೇಲೆ ಬರ್ತಾಳೆ. ಅಯ್ಯೋ ಬಂದ್ರೆ ತಿರ್ಗಾ ಹೋತಾಳಪ್ಪ, ಅವಳಿಗೇನು ತಿಳುವಳಿಕೆ ಆಯ್ತಾ? ಹಾ, ತಿಳುವಳಿಕೆ ಇಲ್ಲ, ನಾವು ಚಿಕ್ಕ ಮಗುವಾಗಿಂದ ನೋಡಿರೋದು ಅವಳನ್ನ, ತಿಳುವಳಿಕೆ ಏನಿಲ್ಲ. ಅಲ್ಲ, ನೀವು ಹೋಗಿ ಹೋಗಿ ಆ ಪೆದ್ದಿನ ಮದ್ವೆ ಅದೇ. ಅಜ್ಜಿ ಅಜ್ಜಿ ಬಾರೆ ನಾಗವೇಣಿ ಬಾ. ಅಜ್ಜಿ ಊಟಕ್ಕೆ ಬರ್ಬೇಕಂತೆ, ತಾತನ ತಟ್ಟೆಗೆ ಊಟ ಇಕ್ಕೋನೆ ಬರ್ಬೇಕಂತೆ. ಅಯ್ಯೋ ತಿಂದ್ರೆ ಆಯ್ತು ಬಾರೆ, ತಿನ್ನೋದಿದ್ದಿದ್ದೆ ಮೂರು ಹೊತ್ತು ತಿನ್ಕೊಂಡು ಏನ್ ಅದೇ ಕೆಲಸ ಬಾ. ಈಗಪ್ಪ ನನ್ನ ಮೊಮ್ಮಗಳು ಆರನೇ ಕ್ಲಾಸು ಪಾಸಾಗಿ ಏಳನೇ ಕ್ಲಾಸು ಫೈಲಾಗೋಳೆ, ಏಳನೇ ಕ್ಲಾಸ್ ಓದವಳೆ. ನಮ್ಮೂರ್ ಪೈಕಿ ಯಾರು ಓದಿಲ್ಲ, ಅಷ್ಟು ಓದವಳು ಇವಳು. ಆರನೇ ಕ್ಲಾಸ್ ಏನೋ ಪಾಸ್ ಆದ್ಲು, ಅದೇನೋ ಏಳನೇ ಕ್ಲಾಸ್ ಪಾಸ್ ಆಗಿಲ್ಲಪ್ಪ, ಫೈಲಾಗ್ಬಿಟ್ಲು. ಎಲ್ಲಾದ್ರೂ ಟ್ಯೂಷನ್ ಕಳಿಸಿ ಏಳನೇ ಕ್ಲಾಸ್ ಪಾಸ್ ಮಾಡ್ಕೊಂತಾಳೆ. ಅಯ್ಯೋ ಈ ಸ್ಕೂಲ್ ಬಿಟ್ಟು ಆಯ್ತಪ್ಪ, ಅವಾಗೆ ಐದಾರು ವರ್ಷ ಆಗೋಯ್ತು. ನಾವು ಗಂಡು ಹುಡುಕ್ತಾ ಇದ್ದೀವಿ, ಸಿಕ್ಕಿದ್ರೆ ನೀನಂತ ಒಳ್ಳೆ ಕೆಲಸದಾಗಿರೋ ಸಿಕ್ಕಿದ್ಲಿ ಅಂತ ಕಾಯ್ತಾ ಇದ್ದೀರಿ. ನಾವು ಕೊಟ್ಟಾತು ಮದುವೆ ಮಾಡ್ತೀವಿ. ನನ್ನ ಮೊಮ್ಮಗಳಿಗೆ ಏನು ಮಕದಾಗ ಕಳೆ ಕಮ್ಮಿಗಾದ ನೋಡ, ಹೆಂಗವಳೆ ಮಕದಾಗ ಕಳೆ. ಒಳ್ಳೆ ಈ ಪಿಕ್ಚರ್ ಬರ್ತಾಳಲ್ಲ ಕಲ್ಪನಾ, ಆ ಸುಮಲತಾ, ಅಜಯ್ ಪ್ರದ ನೋಡ, ಅವ್ರನ್ನ ಮೀರಿಸ್ತಾವಳೆ ನನ್ನ ಮೊಮ್ಮಗಳು, ಹಂಗವಳೆ. ಹೌದಾ, ಅವ್ರನ್ನೆಲ್ಲ ಮೀರ್ಸಂಗಿದ್ರೆ ಹಂಗಾದ್ರೆ ಯಾವ್ದಾರ ಪಿಕ್ಚರ್ ಒಂದು ಅವಕಾಶ ಕೊಡ್ಸ್ಬಿಟ್ರೆ ಆ ಪಿಕ್ಚರ್ಗ ದುಡ್ಕೊಂಡ್ ತಿನ್ಕಂತಾಳೆ. ಹೆಂಗೋ ಆರನೇ ಕ್ಲಾಸ್ ಪಾಸ್ ಆಗಿ ಏಳನೇ ಕ್ಲಾಸ್ ಫೈಲಾಗೋಳಲ್ಲ. ಹಾ ಅಯ್ಯೋ ಇಲ್ಲಪ್ಪ, ಇಲ್ಲ ಇಲ್ಲ, ನಮ್ಮ ಮೊಮ್ಮಗಳನ್ನ ಎಲ್ಲ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಬೇಕು. ನಂಗೇನೋ ಬಲ್ಬೆ ಮಿತ್ತಪ್ಪ, ನೀನು ಕೊಟ್ಟು ಮಾಡೋಣ ಅಂತ ಎಲ್ಲ ನೀನು ಅಷ್ಟು ಬಿರಿ ನಾವು ಹೋಗಿ ಅವಳ ಪೆದ್ದಿನ ಮದುವೆ ಮಾಡ್ಕೊಂಬಿಟ್ಟೆ. ಹಾ ಲೇ ಬರೇ ಮಾತಾಡ್ಸ್ ಬಾ ರಘು ಅಂತ ಈ ಹುಡುಗನ್ ನಾನು ಹೇಳ್ತಾ ಇದ್ನಲ್ಲ ನಿಮ್ಮ ಅಮ್ಮನ್ಕ, ನಿಮ್ಮ ಅಮ್ಮನ್ಗೂ ತಿಳಿಯೋದಲ್ಲ ಇವನು ಗೌರ್ಮೆಂಟ್ ಕೆಲಸ. ಅದೇ ನಮ್ಮೂರಾಗ ಇಸ್ಕೂಲಾಗ ಮಕ್ಳಿಗೆ ಪಾಠ ಮಾಡಕ್ ಹೋಗ್ತಾನೆ. ವಾ ರಘು ಅಂದ್ರೆ ನೀನೇನಾ? ಹ್ಞೂ ನಾನೇ. ನೋಡಪ್ಪ ಹೆಂಗವಳೆ ನನ್ನ ಮೊಮ್ಮಗಳು, ದಂತದ ಗೊಂಬೆ, ದಂತದ ಗೊಂಬೆ ಇದ್ದಂಗವಳೆ ನೋಡ. ಕೈ ತೊಳೆದು ಮುಟ್ಕೊಬೇಕು ಹಂಗವಳಪ್ಪ, ಎಷ್ಟು ಲಕ್ಷಣವಾಗವಳು ನೋಡು. ಹ್ಞೂ ಆಂಟಿ, ಕೈ ತೊಳೆದ ಮುಟ್ಕೊಳ್ರಿ, ಕೈ ತೊಳೆದಿರ ಮುಟ್ಕೊಂಬಿಟ್ಟಾರೆ ಪಾಪ. ನಿಮ್ಮ ಸ್ಕೂಲಾಗ ಕೆಲಸ ಏನೇನಿದೆ ಹೇಳ್ ರಘು, ನಾನು ಬರ್ತೀನಿ. ಆರನೇ ಕ್ಲಾಸ್ ಪಾಸಾಗಿ ಏಳನೇ ಕ್ಲಾಸ್ ಫೈಲ್ ಆಗಿರೋರ್ಕಿಲ್ಲ ನಮ್ಮ ಸ್ಕೂಲಾಗ ಕೆಲಸ. ಅಲ್ಲಿರೋದು ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ. ನೀನು ಓದಿರೋದೇ ಅಷ್ಟು, ನೀನು ಇನ್ನೆಲ್ಲಿ ಪಾಠ ಮಾಡ್ತೀಯಾ? ಮಾತಾಡ್ಕೊಂಬಾರೆ, ನಾನು ಓದ್ತೀನಿ. ಹ್ಞೂ ಸರಿ ಅಜ್ಜಿ, ನೀನು ಹೋಗಜ್ಜಿ. ಇದೇನಿದೆ ರೇಣುಕಮ್ಮನ ಮಗಳು ಇವನ ಹತ್ರ ಮಾತಾಡ್ತಾಳೆ. ಇನ್ನೇನು ರಘು ಸಮಾಚಾರ? ಸಮಾಚಾರ ಹೇಳಕ್ಕೆ ನಾನು ನ್ಯೂಸ್ ಪೇಪರ್ ಅಲ್ಲ, ಟಿವಿನೂ ಅಲ್ಲ. ಯಾಕೆ ರಘು ಅಷ್ಟೊಂದು ಕೋಪ ಮಾಡ್ಕೊಂತೀಯಾ? ಹಾಂ, ಅಯ್ಯೋ ನಿಮ್ಮ ಮೇಲೆ ಕೋಪ ಮಾಡ್ಕೊಳಕ್ಕೆ ನನಗೇನು, ನನಗೇನು ಕೋಪ ಗೀಪ ಏನೂ ಇಲ್ಲ. ನೀವ್ಯಾರು ನಿಮ್ಮ ಮೇಲೆ ಕೋಪ ಮಾಡ್ಕೊಳಕ್ಕೆ? ನೀವೇ ನಮ್ಮ ಸಂಬಂಧಿಕರಾ? ಹಾಂ, ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ ನಾನು? ಏನದು ಇವ್ರು ಪಿಸ್ ಪಿಸ ಅಂತ ಮಾತಾಡ್ತಾ ಇರೋದು? ಏನು ಸಮಾಚಾರ? ಯಾಕೆ ರಘು ಓದ್ತಾ ಇದೆಯಾ? ನಿಂತ್ಕೋ ರಘು, ನಾನು ನಿನ್ನ ಹತ್ರ ಮಾತಾಡ್ಬೇಕು ಅಂತ ಬಂದೆ. ನನ್ನ ಹತ್ರನಾ? ಏನು ವಿಷಯ? ಬೇಗ ಬೇಗ ಹೇಳಿ, ನನ್ನ ಕೆಲಸ ಇದೆ, ಹೊರಗಡೆ ಹೋಗ್ಬೇಕು ನಾನು. ರಘು, ನಾನು ಒಂದು ಸ್ವಲ್ಪ ಸಿಟಿ ಕಡೆ ಹೋಗ್ಬೇಕಾಗಿತ್ತು, ಅದಕ್ಕೆ ನೀನು ಹೋಗ್ತಾ ಇದೆಯೇನೋ ಜೊತೆಲಿ ಬರೋಣ ಅಂತ. ನಾನು ಏನೇನೋ ತಗೊಬೇಕಾಗಿತ್ತು, ಅದಕ್ಕೆ. ಇಲ್ಲೆಲ್ಲ ಬಸ್ ಬರಲ್ಲ ಅಂತಲ್ಲ, ಅದಕ್ಕೆ ನೀನು ಹೋಗಂಗಿದ್ರೆ ನಾನು ಬರ್ತೀನಿ ರಘು. ಓ ಹೌದಾ? ನನ್ನ ತಂಗಿ ಅವಾಗ ಅವಾಗ ಹೋಗ್ತಾ ಇರ್ತಾಳೆ, ಹೇಳ್ತಾಳೆ ಬಿಡಿ, ನಾನು ಹೇಳು ಅಂತ ಹೇಳ್ತೀನಿ, ಅವಳ ಜೊತೆ ಹೋಗಿ ತಗೊಂಬನ್ನಿ. ನಿಂತ್ಕೋ ರಘು. ಏನು ಅದೇ ನಿನ್ ಮದ್ವೆ ಆಗಿರೋ ಹುಡುಗಿ ಏನು ಗೊತ್ತಾಗಲ್ವಂತೆ, ಪೆದ್ದಿ ಅಂತೆ. ಹೌದಾ? ಏಯ್, ನನ್ನ ಹೆಂಡತಿ ಬಗ್ಗೆ ಮಾತಾಡೋಕೆ ನೀನ್ಯಾರು? ಇಲ್ಲಿಂದ ಜಾಗ ಖಾಲಿ ಮಾಡು. ಯಾರು ಹೇಳಿದ್ದು ನಿಂಗೆ ಪೆದ್ದಿ ಅಂತ? ದಾರಿ ಒಳಗೆ ಹೋಗೋರೆಲ್ಲ ನನ್ನ ಹೆಂಡತಿ ಬಗ್ಗೆ ಮಾತಾಡ್ತಾರೆ. ಅಯ್ಯೋ ಇವನವನು ಸಿಡ್ಕು ಮೂತಿದಾನ ಹಿಂಗಾಡ್ತಾನೆ. ನಮ್ಮ ಅಜ್ಜಿ ಮಾತಾಡ್ಸು ಮಾತಾಡ್ಸು ಅಂತಾಳೆ, ಇವ್ನು ನೋಡಿದ್ರೆ ಹಿಂಗಾಡ್ತಾನೆ. ನಮ್ಮ ಅಜ್ಜಿಗೆ ಸರಿಯಾಗಿ ಹೇಳ್ತೀನಿ ನೋಡಿ ಮನೆಗೆ ಹೋಗಿ. ಏ ನಿನ್ ರೇಣುಕಮ್ಮನ ಮೊಮ್ಮಗಳು ತಾನೆ? ಹ್ಞೂ ರೇಣುಕಮ್ಮನ ಮೊಮ್ಮಗಳೇ. ಅಲ್ಲ ಅವನ ಹತ್ರ ಅದೇನೋ ಪಿಸ್ ಪಿಸ್ ಅಂತ ಮಾತಾಡ್ತಾ ಇದ್ದೆ ಏನು ಅಂತ. ಆ ಅವನು ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರೋಣ ಬಾ ಅಂತಂದ, ನಾನು ಬರಲ್ಲ ಅಂತ ಹೇಳ್ದೆ, ಅದಕ್ಕೆ ಕೋಪ ಮಾಡ್ಕೊಂಡು ಹೋದ. ಹೌದಾ? ಇದೇನೆ ಮದ್ವೆ ಆಗಿನ ಒಂದ್ ತಿಂಗಳಾಗಿಲ್ಲ, ಅವಾಗಲೇ ಬೇರೆ ಎಂತ ಸಹವಾಸ ಇಂದು? ಯಾರು ಹೇಳಿದ್ದು ಸಹವಾಸ ಅಂತ? ಮದ್ವೆ ಆತೀರ್ ನಾವು. ನಿನ್ ಕಾಲದಾಗ ಯಾರು ನಂಬಬೇಕು ಯಾರು ನಂಬಕೊಡ್ತು ಒಂದು ಅರ್ಥ ಆಗಲ್ಲ, ಹೋಗು. ಹ್ಞೂ ಸರೋಯ್ತು. ಅಯ್ಯೋ ಯಾರ ಅದು ವಾಂತಿ, ಅದ್ಯಾಕೆ ವಾಂತಿಗಳು ಮಾಡ್ಕೊಂತ ಇದೀನೋ? ವಾವ್, ಏನ್ ಬಂದಿರೋದು ನಿಂಗೆ? ಯಾಕೆ ಇದಕ್ಕೆ ವಾಂತಿಗಳು ಹಿಂಗ್ ಮಾಡ್ಕೊಂತ ಇದೀಯಾ? ಅದೇನೋ ವಾಂತಿಗಳು ಸುಸ್ತೆ, ತಲೆ ಸುತ್ತಂಗಾಗ್ತದೆ. ಏನಮ್ಮ ವಾಂತಿಗಳು? ಮೌ ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ನಾನು ವಾಂತಿ ಮಾಡ್ಕೊಳ್ಳೋದುಂಟು, ನೀನೇ ಈ ವಯಸ್ಸಿನಾಗ ವಾಂತಿಗೆ ಮಾಡ್ಕೊಂತ ಇದೀಯಾ? ನೋಡು, ಬೆಕ್ಕು ಚಳಿ ಜ್ವರ ಬರ ಮಾತು ಹೇಳ್ತಾವಳೆ, ವಾಂತಿಗೆ ಮಾಡ್ಕೊಳಕ್ಕೂ ವಯಸ್ಬೇಕಂತೆ ಇವಳು ಅಟ್ಟುದ್ದಾಗ. ಹೋಗು. ಮೌ ಮಾನವಾಗಿ ಹೇಳು, ಏನ್ ನಿನ್ ಸಮಾಚಾರ? ಸಮಾಚಾರನೂ ಇಲ್ಲ ಅನಾಚಾರನೂ ಇಲ್ಲ, ಹೋಗಿ ಅತ್ತ. ಏನು ಅನಾಚಾರ ಆಗದಮ್ಮ, ಅದಕ್ಕೆ ನೀನು ನಾನು ಬಾದ ನಂಕಾದ್ರೆ ಇವಳ್ದೊಂದು ಗೋಳು, ಹೋಗಿ ಒಳಕ. ತೆಳದಮ್ಮ ತೆಳದು ಕುಡ್ಕೊಂಡ್ ಬರ್ತಾ ಇದ್ನಲ್ಲ ಯಾವಾಗ್ಲೂ ಜಯ ಜಯ ಅನ್ಕೊಂಡು, ಅವಾಗ ಏನೋ ಅನುಮಾನ ಇತ್ತು ನಂಕ. ಅವಂದೇ ಏನೋ ಕಿತಾಪತಿ. ಏನಮ್ಮ ಈ ವಯಸ್ಸಿನಾಗ ಏನಮ್ಮ ಬಂದಿರೋದ್ ನಿಂಕ ಬರಬಾರ್ದು, ಒತ್ಕೊಂಡೋಗೋದು ಊರ್ ಹೋಗುವಂತದೆ ಕಾಡ್ ಬಂತದೆ. ಏಯ್ ನನ್ ಪಾಪ ಬರ್ತಿದ್ದೆ ಅಂದ್ರೆ ಇವಾಗ ಗೂಬಿಲ್ ಕಾಕ್ತೀನಿ ನೋಡ್ಕೊಂಡು ಸರಿಯಾಗಿ. ದೇವ್ರೇ ಅಂತ ನಾನು ವಾಂತಿಗೆ ಮಾಡಿ ಮಾಡಿ ಸುಸ್ತಾದ್ರೆ ಇವಳ್ದೊಂದು ಗೋಳು.
ತೆಳೆದ್ ಬಿಡು, ತೆಳೆದ್ ಬಿಡು, ಏನ್ ಇದ್ ಕಿತಾಪತಿ ನಿಮ್ಮಿಬ್ಬರದು ಅಂತ. ಆ ಕುಡ್ಕುನು ಮಾಡಿರೋ ಕೆಲಸ ಇದು. ಅವನಿಂದ ನೀನು ವಾಂತಿಗೆ ಮಾಡ್ಕೊಂತ ಇದೀಯ. ಬೇಕಾಗಿತ್ತ ಈ ವಯಸ್ಸಿನಾಗ? ಬೇಕಾಗಿತ್ತೇನಮ್ಮ? ಕತ್ತಾಗಷ್ಟು ವಯಸ್ಸಾಗತ್ತೆ, ಈ ವಯಸ್ಸಿನಾಗ ಬಸ್ರಿ ಆಗ್ಬೇಕಾ ನೀನು? ಆಗ್ತೀನಿ ನೋಡು ಮಕ ಸುತ್ತೋಗಂಟ. ಏನ್ ಮಾತಿಗ್ಲೆ ಮಾತಾಡ್ತಾ ಇರೋದು ನೀನು? ಅಷ್ಟಿಲ್ದಿರ ನೀನು ವಾಂತಿಗೆ ಮಾಡ್ಕೊಂತ ಇದೀಯಾ? ಹಾ, ಮನೆ ಕುಂಬಳಕಾಯಿ ಕೊಟ್ಟು ಅಂತಂದೆ, ಮನೆ ಹೋಗೋ ಜಾಲ್ತನಿಗೆ ಒಂದು ಬ್ಯಾಗ್ ತಂದ್ಕೊಟ್ಟು ಅಂತ ಇದ್ದೆ. ಹಾ, ಏನ್ ಅವಂದು ನಿಂದು ಸಮಾಚಾರ ಏನ್ ಹೇಳ? ಅಯ್ಯ ನೀನು ಅಟ್ಟುದ್ದಾಗ ಹೋಗು, ಏನೋ ಪಿತ್ತಾಗಿತ್ತಾಗಿ ವಾಂತಿಗಳಾಗಿರ್ಬೇಕು ಹೋಗಿ. ಅದೇನ ಹಂಗೆ ಹೇಳ್ತಾ ಇದೀಯಾ? ಪಿತ್ತನೂ ಇಲ್ಲ, ಯಾತ್ರದ್ದು ಇಲ್ಲ, ಅವಂದೇ ಈ ಕೆಲಸ. ಏನೇನ್ ಮಾಡ್ತೀಯ ಮಾಡು. ಈ ವಯಸ್ಸಿನಾಗ ನನ್ನ ತಂಗಿನ ತಮ್ಮನ ಎತ್ಕೊಡ್ಬೇಕಂತ ನಿರ್ಧಾರ ಮಾಡಿದ್ಯಾ? ಮಾಡು ಮಾಡು, ಏನೇನ್ ಮಾಡ್ತೀಯ ಮಾಡು. ಜಯ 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 ಬೇಡ ಜಯ ಚಲ ಜಯ ಮಾರಿಯ. ಆಗ ಬತ್ತಾವ್ ನೋಡು, ಬತ್ತಾವ್ ನೋಡಮ್ಮ, ಆಗ ಬತ್ತಾವ್ ನೋಡು. ಎಷ್ಟು ಹೆಸರುಗಳಾಗ ನಾಮಕರಣ ಮಾಡ್ತಾನೋ ನಿಂಕ ಸುರಸುಂದ್ರಾಂಗಿಕ. ಓಹೋ ಬಾಪ ಬಾ. ಏ ಇಲ್ಲ ಆ ಏ ಬಾಪ ಬಾ ಅಂತವಳೆ ನಿಮ್ಮ ಮಗಳ. ಜಯ ಜಯ, ಮಾಡೋದೆಲ್ಲ ಮಾಡಿದ್ಯಲ್ಲ, ಇನ್ನೇನ್ ಬಾಕಿ ಉಳಿಸ್ಕೊಂಡಿದ್ಯಾ? ನಾ ನಾ ಏನ್ ಮಾಡಿದೆ? ನಾ ಏನ್ ಮಾಡಿದಮ್ಮ? ಜಯ ಒಂದ್ ನೂರ ಐವತ್ತು ಇಸ್ಕೊಂಡಾಗ ನಾನು ಬನ್ನೆ, ಎಣ್ಣೆಗೆ ಕಾಸಿಲ್ಲ ಅದಕ್ಕ. ಇಸ್ಕಪ್ಪ ಇಸ್ಕ, ಕೊಡ್ತಾಳೆ ಇಸ್ಕ ಇಸ್ಕ, ಎತ್ಕೊಂಡೋಗಿ ಕುಡ್ಕ. ಇನ್ನೇನ್ ಮಾಡ್ತೀಯಾ? ಏ ಹಿಂಗ್ ಮಾತಾಡ್ದವಳೆ? ಹಾ ಯಾವಮ್ಮ ಸುನಾದಮ್ಮ ಏನಾಯ್ತ? ಉಚಿನ ಕಟ್ಟಿದ ಹೆಂಗೆ? ಓ ಕಡ್ದದ ಉಚಿನ ನಿಂಕ ನಮ್ಮ ಅಮ್ಮನ ಕೈ ಬುರ್ಕುನು. ನಾವೇ ನಿಮ್ಮ ಅಮ್ಮಗ ಏ ನಂಗೆಲ್ಲ ಗದಿಲ್ ಬಿಡ. ಏನ್ ಸಮಾಚಾರ? ಯಾವ ಹಿಂಗ್ ಕೂತ್ಬಿಡ್ತಾ ಇದೀಯ? ಏನಾಯ್ತಾ? ನಮ್ಮಮ್ಮನ ಬೆಳಗ್ಗೆಯಿಂದ ವಾಂತಿ ಮಾಡ್ಕೊಂತಾವಳೆ. ನಿಮ್ಮ ಅಮ್ಮನ ವಾಂತಿ ಮಾಡ್ಕೊಂಡ್ರೆ ನಾ ಹೇಗೆ ಹೇಳ್ತೀಯ? ಆ ಆಸ್ಪತ್ರೆ ಕರ್ಕೊಂಡೋಗಿ ತೋರ್ಕೊಂಡ್ ಹೋಗ. ನಾ ಏನ್ ಡಾಕ್ಟ್ರಾ? ವಾಂತಿಗೆ ಮಾಡ್ಕೊಂಡ್ರೆ ನೋಡಕ್ಕ? ಆ ವಾಂತಿ ಮಾಡಂಗ್ ಮಾಡಿರೋದು ನೀನೇ ತಾನೇ? ವಾಂತಿ ಮಾಡಿರೋದು ನಾನೇನಾ? ಏ ಇಲ್ಲ ಇಲ್ಲಮ್ಮ, ಆದ್ರೆ ನಂಗೆ ಯಾವ್ದು ಸಂಬಂಧ ಇಲ್ಲ. ಸಂಬಂಧ ಇಲ್ಲ ಅಂತಂದ್ರೆ ಬಿಟ್ಬಿಡ್ತೀನಿ ನಾನು. ಶಾನ್ ಬೋಗ್ರು ಕೇಳಿ ನ್ಯಾಯಕ್ಕೆ ಹಾಕ್ಸ್ತೀನಿ. ಅಲ್ಲ, ನಾವೇನೋ ಒಂದ್ ವರ್ಷ ತಪ್ಪು ಮಾಡಿದ್ರು ಶಾನ್ ಬೋಗ್ರ ಮನೆಯವ್ರು ಬೀದಿ ಕೇಳಿತಾರೆ ನನ್ನ ನಮ್ಮ ಅಮ್ಮನ. ಇವಾಗ ಶಾನ್ ಬೋಗ್ರ ಮನೆ ನೀ ಮಾಡಿದ್ರೆ ತಪ್ಪು, ನಿನ್ನ ನೀವು ನಾವು ಬೀದಿ ಕೇಳಿ ಕೊಡ್ದೇನಾ? ನಡಿ ಶಾನ್ ಬೋಗ್ರ ಹತ್ರ ಹೋಗಿ ನಾನು ನ್ಯಾಯ ಕೇಳ್ತೀನಿ, ಯಾಕೆ ಹಿಂಗೆಲ್ಲ ಮಾಡಿದ್ನು ನಿಮ್ಮ ಮನೆಗಿರೋ ಯಪ್ಪನು ಅಂತ. ಅಯ್ಯ ಪಾಸ್ಗುಲ, ನಾ ಏನ್ ಮಾಡಿದೆ ನಿಮ್ಮ ಅಮ್ಮನ್ಕ? ಹಾ ಏ ಜಯ, ಅದೇ ನಿಮ್ಮ ಮಗಳು ಬೊಗಳ್ದಾಳೆ ಕೇಳಂಗೆ. ನಮ್ಮ ಅಮ್ಮನ ಹೇಳೋದು ಬೇಡ, ನಾನು ಕೇಳೋದು ಬೇಡ. ಓದ್ತೀನಿ ಶಾನ್ ಬೋಗ್ರ ಮನೆ ಹತ್ರಕ್ಕ, ಹಾಕ್ಸ್ತೀನಿ ನ್ಯಾಯಕ್ಕೆ ನೋಡಿ. ಎಲ್ಲ ರಚ್ಕಟ್ಟತ್ರಕ್ಕೆ ಬರ್ಬೇಕು. ಹೌದಾ? ಅಯ್ಯೋ ಅಯ್ಯೋ ಮಾಡ್ಬೇಡಮ್ಮ, ನಮ್ಮ ಮಾವನ್ ತಿಂದ ಬೈದ ನೀನ ಹಿಂಗಂತೂ ಸುಮ್ಮನೆ ಬಿಟ್ಬಿಡ್ತೀನ? ನಮ್ಮ ಅಮ್ಮನ ತಾಳಿ ಕಟ್ಸ ಕಟ್ಟಿಸ್ತೀನಿ ನಾನು. ಓ ಹಾಗೆ ಹಂಗೆ. ನಾನು ನಿಮ್ಮ ಅಮ್ಮನ ತಾಳಿ ಕಟ್ತೀನಿ ಬೇಕಾದ್ರೆ ನಮ್ಮ ಮಾವನ ಗಂಟೆ ಈ ಸುದ್ದಿ ಹೋಗೋದು ಬೇಡ ಅಷ್ಟೇ ನಾನು ಹೇಳ್ತಾ ಇರೋದ. ಹಾ ನಿಮ್ಮ ಮಾವನ ಗಂಟೆ ಸುದ್ದಿ ಹೋಗೋದು ಬೇಡ. ಯಾಕಪ್ಪ ನಾವಾದ್ರೆ ಮನುಷ್ಯರಲ್ಲ, ನೀವಾದ್ರೆ ಮನುಷ್ಯರ? ಹಾ ಏನ್ ಕೆಲಸ ಕೊಟ್ಟವ್ರೆ ನಿಮ್ಮ ಮನೆಗ್ಲವ್ರ ನನ್ಕ? ಬಿಟ್ಬಿಡ್ತೀನಾ ಇಷ್ಟಕ್ಕೆ? ಶಾನ್ ಬೋಗ್ರ ಹತ್ರ ಹೋಗಿ ನ್ಯಾಯ ಕೇಳ್ತೀನಿ ನೋಡು. ನಾನು ಅವನಲ್ಲ, ನಾನು ಅವನಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಹೋಗಿ ಕೇಳಂಗಿಲ್ಲ ಪಟೇಲಪ್ಪನ ಹತ್ರ ಕೇಳ್ಕೊಂಬಿಡು. ಆ ಪಟೇಲಪ್ಪನ ಹತ್ರ ಕೇಳಕ್ಕೆ ಏನು ಏನ್ ಕೇಳೋದು? ಪಟೇಲಪ್ಪನ ಪಟೇಲಪ್ಪನ ಯಾವ ಕಾಲದಾಗಿಂದ ನಮ್ಮ ಮನೆಗೆ ಬರ್ತಾವನೆ, ಆವಾಗಿಂದ ವಾಂತಿಗಳಾಗ್ತಿದ್, ಇವಾಗ ವಾಂತಿಗಳಾಗವಂತಂದ್ರೆ ಅದಕ್ಕೆ ನೀನೇ ಕಾರಣ. ಶಾನ್ ಬೋಗ್ರ ಹತ್ರ ನ್ಯಾಯ ಕೇಳೇ ಕೇಳ್ತೀನಿ. ಅಯ್ಯ ವರ್ಷದ ಹೋಗಾನಿಗೆ ಬರ್ಬಾರ್ದು ಬಂದು ಒತ್ಕೊಂಡು ಹೋಗಾನಿ ಬೈಕ್ ಮುನ್ನಾಕ ನಿಮ್ಮ ಅಕ್ಕ ಬೆಂಕಿಕ್ಕ ಏನೇ ಇದ್ವಾ ನನ್ನ ಮಾನ ಮರ್ಯಾದೆನ ಬೀದಿಗಿಕ್ತಾ ಇದೆಯಲ್ಲೇ? ಮಾಡೋದೆಲ್ಲ ಮಾಡ್ಬಿಟ್ಟು ಮಾನ ಮರ್ಯಾದೆ ಬಿಟ್ಟು ಈ ವಯಸ್ಸಿನಾಗ ಬೇಕಾಗಿತ್ತಾ? ಬೇಕಾಗಿತ್ತೆ ನಮ್ಮ ಈ ವಯಸ್ಸಿನಾಗ ನಿಂಕ? ಹೋಗ್ತೀನಿ ನೋಡು ಶಾನ್ ಬೋಗ್ರ ಮನೆ ಹತ್ರ ಹೋಗ್ತೀನಿ, ಕೂಗ್ತೀನಿ ಶಾನ್ ಬೋಗ್ರನ್ನ ಬಿಟ್ಬಿಡ್ತೀನಾ? ಹಾ ಹಾಕ್ಸ್ತೀನಿ ನ್ಯಾಯಕ. ನಮ್ಗಿಲ್ಲ ಪರಿಹಾರ ಕಟ್ಕೊಡ್ಬೇಕು, ಇಲ್ಲ ಅಯ್ಯಪ್ಪ ನಿಂಗೆ ತಾಳಿ ಕಟ್ಬೇಕು. ಮುಂದುವರಿಯುವುದು.